ನಮಸ್ಕಾರ ಎಲ್ರಿಗೂ, Green Build and Energy Development Private Limited ಸ್ವಾಗತ. ನಾನು ನಿಮ್ಮ ಜನ ಭಟ್ ಸಿ ಒ. ಇದು ವಿಡಿಯೋ ಸೆಷನ್ ನಿಮಗೊಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಸೋಲಾರ್ ಬೇಲಿಯಲ್ಲಿ ಕಂಬಗಳು ಡೌನ್ ಆದವ ಕೆಲವು ಬಾರಿ ಹಿಂದೆ ಅವರು ಕಲ್ಕಂಬನ ನಡುವಾಗ ಸ್ವಲ್ಪ ತಗ್ಗು ತಗ್ಗಾಗಿ ನಟ್ಟ ಡೌನ್ ಆದವಾಗ, ಹೈಟ್ ಕಡಿಮೆ ಆದವಾಗ ಅದನ್ನು ಎತ್ತರಿಸುವಂಥ ಒಂದು ಪರ್ಮನೆಂಟ್ ಸೊಲ್ಯೂಷನ್ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಈ ಹಿಂದೆ ನಿಮಗೆ ಒಂದು ಪಿ ವಿ ಸಿ ಪೈಪಲ್ಲಿ ಅದನ್ನು ಟ್ಯಾಗ್ ಮಾಡಿ ಒಂದು ಕ ತಾತ್ಕಾಲಿಕ ವ್ಯವಸ್ಥೆ ನಿಮಗೆ ಎಕ್ಸ್ಪ್ಲೇನ್ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ತುಂಬ ಹಿಂದೆ. ಇವಾಗ ನಿಮಗೆ ಪರ್ಮನೆಂಟಾಗಿ ಅದನ್ನು ಯಾವ ಥರ ಹೈಟ್ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಲಿಕ್ಕಿದೆ. ನೋಡಿ, ಎಲ್ಲ ಆ್ಯಂಗ್ಲರ್ ಇದು ನೋಡ್ಬೋದು. ಎಲ್ಲ ಆ್ಯಂಗ್ಲರ್ನ ಕಾಂಕ್ರೀಟ್ ಇನ್ಬಿಲ್ಟಲ್ಲಿ ಇನ್ಬಿಲ್ಟ್ ಮಾಡಿರುವಂಥದ್ದು ನೋಡ್ಬೋದು. ಇದಕ್ಕೆ ಮೂರು ಲೈನ್ ಎಷ್ಟು ನಾವು ಟ್ಯಾಗ್ ಮಾಡಿ ನೋಡಿ, ಇದು ಡೌನ್ ಇದೆ ಕಂಬ ನೋಡ್ಬೋದು, ತುಂಬ ತಗ್ಗಾಗಿದೆ. ಎತ್ತರಿಸುವಂಥ ಸುಲಭ ವಿಧಾನ ನೋಡ್ಬೋದು. ಇದು ಎಲ್ಲ ಆ್ಯಂಗ್ಲಲ್ಲಿ ಮಾಡಿದವ ನಿಮಗೆ ಶಾಶ್ವತ ಪರಿಹಾರ ಆಗುತ್ತೆ. ಕಾಂಕ್ರೀಟ್ ಇನ್ಬಿಲ್ಟ್ ಮಾಡಿ ಮಾಡಿದವಾಗ ಇದು ಪರ್ಮನೆಂಟ್ ಸೊಲ್ಯೂಷನ್. ಈ ಹಿಂದೆ ನಿಮಗೆ ತಾತ್ಕಾಲಿಕವಾಗಿ ಮಾಡೋದು ಹೇಗಂತ ನಾವು blue colour P V C ಪೈಪಲ್ಲಿ ಟ್ಯಾಗ್ ಮಾಡಿ ನಿಮ್ಗೆ ತೋರಿಸಿದ್ದೇನೆ. ಕಲ್ಲಿಗೆ ಡೈರೆಕ್ಟಾಗಿ ಟ್ಯಾಗ್ ಮಾಡಿದ್ದೇವೆ. ಇದನ್ನು ನೆಲದಿಂದ ನೋಡ್ಬೋದು, ಬಿಲ್ಟ್ ಮಾಡಿರೋದು ನಟ್ಟಿರೋದು ನೋಡ್ಬೋದು. ಕಾಂಕ್ರೀಟ್ ಇನ್ಬಿಲ್ಟಲ್ಲಿ ಹೈಟ್ ಬರುತ್ತೆ ನೋಡ್ಬೋದು. ಆ ಕಡೆ ಸಹ ನಾವು ಹಾಗೆ ಮಾಡಿದ್ದೇವೆ, ಕಾಣಿಸ್ಬೋದು ನಿಮಗೆ. ಸ್ವಲ್ಪ ಒಂದು ಮೂವತ್ತು ಕಂಬಿನ ಎಸ್ಟಿಮೇಟಲ್ಲಿ ಈ ಥರ ಒಂದು ಕಂಬಗಳು ತಗ್ಗಾಗಿ ಡೌನಲ್ಲಿದೆ. ಇದು ಎತ್ತರಿಸುವಂತಹ ಒಂದು ವಿಧಾನ ಪ್ರತಿಯೊಂದು ಕಂಬಕ್ಕೆ ಕಾಣಿಸ್ಬೋದು. ಕಾರ್ನರ್ಗಳನ್ನು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ಸಹ ನೋಡ್ಬೋದು, ಮೂರು ಲೈನ್ಗಳನ್ನು ನಾವು ಎಳೆದಿದ್ದೇವೆ ನೋಡ್ಬೋದು, ಇನ್ಸರ್ಟ್ ಮಾಡಿಕೊಟ್ಟಿದ್ದೇವೆ. ಒಂದೂವರೆ ಇಂಚಿನದು ಎಲ್ಲ ಆ್ಯಂಗ್ಲರ್ ಕಾಣಿಸ್ಬೋದು. ಇದಕ್ಕೆ ಹೋಲ್ ಮಾಡಿದ್ದಾರೆ. ಆ್ಯಕ್ಚುಲಿ ಗ್ರೂವಿಂಗ್ ಮಾಡ್ಬೋದು, ತುಂಬ ಸಿಂಪಲ್ ಆಗಿ ಅಂತ ಹೇಳಿದರೆ ವಿ ಶೇಪಲ್ಲಿ ಕಟಿಂಗ್ ಮಾಡಿದ್ರೆ ಈಸಿ ಆಗುತ್ತೆ. ಇವರು ಇಲ್ಲಿ ಹೋಲ್ ಮಾಡಿಕೊಟ್ಟಿದ್ದಾರೆ ನಮಗೆ, ಬಿಲ್ಡ್ ಮಾಡಿದ್ದಾರೆ ನೋಡ್ಬೋದು. ಇಲ್ಲಿ ಫಸ್ಟ್ ಲೈನ್ ಕಾರ್ನರ್ ಇಲ್ಲಿಗೆ ಕಂಬಕ್ಕೆ ಕಟ್ಟಿದ್ದೇವೆ. ಸೆಕೆಂಡ್ ಲೈನಿಂದ ಥರ್ಡ್ ಲೈನ್ ನೋಡಿ ಇಲ್ಲಿ ಬರುತ್ತೆ. ಎರಡನೇ ಮತ್ತು ಮೂರನೇ ಲೈನ್ ಕಾರ್ನರ್ ಟ್ಯಾಗ್ ಮಾಡಿರೋದು ನೋಡ್ಬೋದು, ಕ್ಲಿಯರ್ ಕಾಣಿಸ್ಬೋದು ನಿಮಗೆ. ಸೊ ಟ್ಯಾಗ್ ಮಾಡುವಂಥದ್ದು ಇಲ್ಲಿ ನೋಡಿ, ನೀವು ಸ್ಪಷ್ಟವಾಗಿ ಕಾಣಿಸುತ್ತೆ. ಫಸ್ಟ್ ಲೈನ್ ಕಂಬಕ್ಕೆ ಟ್ಯಾಗ್ ಮಾಡಿದ್ದೇವೆ ನೋಡ್ಬೋದು, ಹೈಟ್ ಮಾಡುವಾಗ ನೋಡ್ಬೋದು. ಸೆಕೆಂಡ್ ಮತ್ತು ಥರ್ಡನ್ನು ನಾವು ಕಾರ್ನರಿಗೆ ಎಲ್ಲ ಆ್ಯಂಗ್ಲರಿಗೆ ಟ್ಯಾಗ್ ಮಾಡಿದ್ದೇವೆ. ಈ ಒಂದು ವರ್ಕನ್ನು ನಮಗೆ fence field civil expert Gurukiran ಅವರು ಒಳ್ಳೆಯ ರೀತಿ ನೆರವೇರಿಸಿಕೊಟ್ಟಿದ್ದಾರೆ ಅವರ ಟೀಮಲ್ಲಿ. ಟ್ಯಾಗ್ ಮಾಡೋದು ಕಾಣಿಸ್ಬೋದು. ಫಸ್ಟ್ ಲೈನ್ ಇದಕ್ಕೆ ಯಾವುದು ಫ ಕಲ್ಕಂಬಕ್ಕೆ ಟ್ಯಾಗ್ ಮಾಡಿದ್ದೇವೆ. ಎರಡು ಲೈನ್ಗಳನ್ನು ಆ್ಯಂಗ್ಲರಿಗೆ ಟೈಟ್ ಮಾಡಿದ್ದೇವೆ. ಇದಿಷ್ಟು ಮಾಹಿತಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ತಿಳಿಸಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.